ಶ್ರೀಯಾಳಷಷ್ಟಿ ಹಬ್ಬ ಅಂತಂದ್ರೆ ಆಕೆ ಭಾಗೀರಥಿ ಅನ್ನೋಕೆ ಬಡತನದಿಂದ ಬಳಲ್ತಿರ್ತಾಳೆ.
ಹ್ಞೂ ಹ್ಞೂ
ಆಕೆಗೆ ಮನೆಯೊಳಗೆ ಮಕ್ಕಳಿಗೆ ತಿನ್ನಿಸ್ಬೇಕಂದ್ರೆ ಆಹಾರ ಇರಂಗಿಲ್ಲ.
ಹ್ಞೂ
ಆಕೆ ಯಾವ ಮಕ್ಕಳು ಹಸಿವು ಹಸಿವು ಅಂತ ಓಡಾಡ್ತಿರ್ತಾರೆ ತಾಯಿಗೆ.
ಹ್ಞೂ
ತಾಯಿ ಕೊಡೋದ್ರಿಂದ ತಾಯಿ ಏನು ಮಾಡಬೇಕು ಅಂತ ಇದ್ದಿದ್ದೆಲ್ಲ ಕಟ್ಕೊಂಡು ಆಕೆ ಕೆರೆ ದಂಡೆ ಮೇಲೆ ಹೋಗಿ ಕೂಡ್ತಾಳೆ, ಮನೆಯೊಳಗಿದ್ದ ಸಾಮಾನು ತಗೊಂಡು.
ಈಕಿ ತಾಯಿ ಈಕಿ?
ಈಕೆ ತಾಯಿ.
ಹ್ಞೂ
ಈಕೆಗೆ ಐದು ಮಂದಿ ಮಕ್ಕಳು ಇವರು.
ಅಚ್ಚಾ.
ಇವರೆಲ್ಲ ಮಕ್ಕಳಿಗೆ ಎಲ್ಲರಿಗೂ ಹಸಿವಿ, ಬಡತನ ಅಂದಮೇಲೆ ಹಸಿವು ಹಸಿವಿ ಗಿಸಿವಿಯಿಂದ ಎಲ್ಲರೂ ಬಳಲ್ತಿರ್ತಾರೆ ಅವರು.
ಹ್ಞೂ ಎಷ್ಟು ಮಕ್ಳು ಆಕಿಗೆ?
ಐದು ಮಂದಿ ಇರ್ತಾರೆ ಮಕ್ಕಳು.
ಓ, ನಾವು ಸಣ್ಣವ್ರಿದ್ದಾಗ ಮಾಡಿಸ್ತಿದ್ದಲ್ಲಮ್ಮ ಇದು.
ಹ್ಞೂ.
ಇದಂದ್ರೆ ಪಂಚಮಿ ಮರುದಿನ ಬರ್ತಾನೆ ಇದು.
ಸೃಷ್ಟಿ ಪಂಚಮಿ ಅಂದಮೇಲೆ ಸೃಷ್ಟಿ, ಸೃಷ್ಟಿ ದಿವಸ ಬರ್ತದೆ.
ಅಚ್ಚಾ. ಹ್ಞೂ ಹ್ಞೂ ಹ್ಞೂ
ಆಕೆ ಮಕ್ಕಳಿಗೆ ಎಲ್ಲನೂ ಅವರು ಸಮಾಧಾನ ಮಾಡೋ ಸಲುವಾಗಿ ಅವ್ರನ್ನ ಕೆರೆ ದಂಡಿಗೆ ಕರ್ಕೊಂಡು ಹೋಗಿರ್ತಾಳೆ.
ಹ್ಞೂ
ಅವತ್ತು ಕೆರೆಗೆ ಹಾರ ಕೊಡೋ ದಿವಸ ಇರ್ತದೆ.
ಹಾರ ಅಂದ್ರೇನ?
ಹಾರ ಅಂದ್ರೇನು, ಬಲಿ ಕೊಡೋ ದಿವಸ ಇರ್ತದೆ.
ಮಹಾಪುರ್ ಬಂದಿರ್ತಾಯೇನ?
ಮಾಪೂರಿಲ್ಲ ಏನಿಲ್ಲ, ಕೆರೆ ಬತ್ತಿ ಹೋಗ್ಬಿಟ್ಟಿರ್ತದೆ.
ಓಹೋ.
ಕೆರೆಗೆ ನೀರು ಬರಬೇಕಲ್ಲ, ನೀರು ಬರೋ ಸಲುವಾಗಿ ಊರೊಳಗೆ ಎಲ್ಲ ಕಡೆ ಡಂಗರ ಸಾರಿಸ್ತಾರೆ.
ಹ್ಞೂ ಹ್ಞೂ
ಇವತ್ತು ಕೆರೆಗೆ ಮಾ ಇದು ನೀರು ಬರಬೇಕಾಗ್ಯದ, ಯಾರನ್ನ ಬಲಿ ಕೊಡಬೇಕು, ಯಾರು ಬಂದು ಬಲಿ ಕೊಟ್ರೆ ಅವ್ರಿಗೆ ಇದು ಆಗ್ತದ, ಬರ್ರಿ ನೀವು ಬರ್ರಿ ಅಂಥೇಳಿ ಅಂಥೇಳಿ ಈ ಶಬ್ದ ಈ ಭಾಗೀರಥಿ ತಿಳಿತದ.
ಹ್ಞೂ ಹ್ಞೂ ಹ್ಞೂ
ಆಕೆ ಅಂತಾಳ, ನನ್ನ ಮಕ್ಕಳು ನೀವೆಲ್ಲರೂ ಚೆನ್ನಾಗಿ ಕೂಡಿ ಜೋಪಾನ ಮಾಡ್ತೀರೇನು, ಮಾಡ್ತಿದ್ರೆ ನಾವು ಹೋಗಿ ಕೆರೆಗೆ ಹಾರ ಕೊಡ್ತೀನಿ, ನಾನು ನೀರು ನಾನು ಬಲಿ ಕೊಡ್ತೀನಿ.
ಹ್ಞೂ ಹ್ಞೂ ಹಾಂ, ಬಲಿ. ಹ್ಞೂ
ಬಲಿ ಕೊಡೋದ್ರಿಂದ ಈ ನೀರು ಗೀರು ಎಲ್ಲ ಬರ್ತಾವೆ ನಿಮ್ಗೆ. ಆದ್ರೆ ನನ್ನ ಮಕ್ಕಳನ್ನ ಐದು ಮಕ್ಕಳಿಗೆ ಹೊಟ್ಟಿಗೆ ಆಹಾರ ಕೊಡ್ಬೇಕು ನೀವು ಅಂತ ಬೇಡ್ಕೊಂಡು ಆಕೆ ಎಲ್ಲರಿಗೂ ತಿನ್ನಿಸಿ ಉಣಿಸಿ ಎಲ್ಲರನ್ನೂ ಸಮಾಧಾನ ಮಾಡಿ ಆಟಕ್ಕೆ ಹಚ್ಚಿ ತಾ ಹೋಗಿ ಕೆರೆ ಒಳಗೆ ಹೋಗಿ ನಿಂತಿರ್ತಾಳೆ.
ಹಾಂ. <laughs> ನೋಡುವ ಪಾಪ. ಹ್ಞೂ ಹ್ಞೂ ಹ್ಞೂ
ನಿಂತ ಕೂಡಲೇ ಅವಾಗ ಎಲ್ಲಿಂದೋ ಏನೋ ದೇವ್ರ ಮಹಿಮಾದಿಂದ ಸೆಲಿ ಬಂದುಬಿಡ್ತದೆ.
ಹ್ಞೂ
ಸೆಲಿ ಬರೋದಕ್ಕೆ
ಅಂದ್ರೆ ಅಕ್ಕಿ ಶಲಿ ಅಂದ್ರೆ ನೀರಿನ ಫೋರ್ಸ್,
ನೀರಿಂದ ಎಲ್ಲ ಫೋರ್ಸ್ ಬಂದುಬಿಡ್ತದೆ.
ನೀರು ಬಂದ್ಬಿಡ್ತಾವ,
ಬಂದು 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 ಆಕಿನ ಕುತ್ತಿಗೆಗೆ ಇದು ಮಾಡಿ ಆಕಿನ ತೊಗೊಂಡು ಹೋಗ್ಬಿಡ್ತದೆ, ಅದು ಹೋಗ್ಬಿಡ್ತದೆ.
ಉಳಿಸ್ ತಗೊಂಡು ಹೋಗ್ಬಿಡ್ತದ. ಓ.
ಆದ್ರೆ ಆಕೆ ಮಕ್ಕಳನ್ನೆಲ್ಲರೂ ಆಕಿನ ಹೆಸರು ಪ್ರಸಿದ್ಧ ಆಗಿ ಭಾಗೀರಥಿ ಬಲಿ ಅಂತ ಹೇಳಕ್ಕೆ ಪ್ರಸಿದ್ಧ ಆಗಿ ಸತಿ ಧರ್ಮನೂ ಅನುಸರಿಸಿದ್ಲು.
ಹಾಂ,
ಅಂದ್ರೆ ತಾಯಿ ಮಹಿಮಾ ಏನದ, ತನ್ನ ಮಕ್ಕಳ ಸಲುವಾಗಿ ಮಕ್ಕಳಿಗೆ ಚಲೋ ಆಗಲಿ ಅಂತ ಹೇಳಿ ತಾಯಿ ಮಾಡಿದ್ದೆ ಇದು ಇದು ಶ್ರೀಯಾಳಷಷ್ಟಿ ಹಬ್ಬ ಅಂತ ಹೇಳಿ.
ಮಕ್ಕಳ ಕಾಲಾಗ ವ್ರತ. ಹ್ಞೂ ಈಗೀಗ ಒಟ್ಟು ಐದು ಮಕ್ಕಳನ್ ಮಮ್ಮಿ.
ಐದು ಮಕ್ಕಳಕ್ಕೆ
ಇವೇನು ಮಾಡಿಟ್ಟಿ ಮುಂದಿನ?
ಅರಳು ಒಂದ್ರಾಗ ಅನ್ನ, ಒಂದ್ರಾಗ ಪಾಯಸ.
ಆಕೆ ಅಷ್ಟು ಮಾಡಿ ಮಕ್ಕಳಿಗೆ ಅವತ್ತು ಅಂದ್ರೆ ಇವತ್ತಿನ ದಿನ ಆಕಿಗೆ ನೈವೇದ್ಯ ಏನು ತೋರಿಸ್ತೀರಿ?
ಅವತ್ತು ಆಕೆ ನೈವೇದ್ಯ ಕರ್ಚಿಕಾಯಿ, ಬುತ್ತಿ
ಹ್ಞೂ
ಮತ್ತು ಅನ್ನ ಮಾಡಿ ಆಕಿ ನೈವೇದ್ಯ ಮಾಡ್ಬೇಕು ಆಕೆಗೆ ಅನ್ನ.
ಅದು ಇವು ಇಷ್ಟೆಲ್ಲ ಎಷ್ಟು ಚಂದ ಇಟ್ಟಿಲ್ಲವ ಇವಕ್ಕೆ. ಹ್ಞೂ, ಹಿಂಗೆ ಕೂಡಿಸ್ಬೇಕನ ಐದು ಮಕ್ಕಳೇನು ಇವರಿಬ್ಬರು?
ಅಂದ್ರೆ ಅವನ ಸಮಾಧಾನ ಮಾಡೋ ಸಲುವಾಗಿ ಇಲ್ಲೆರಡು ಎತ್ಕೊಂಡಾಳೆ, ಇಲ್ಲೆರಡು ಸೈಡ್ ಅವ ಅಮ್ಮ ಅಮ್ಮ ಅದು ಇಲ್ಲಿ ಕುಡಿಸ್ಕೊಂಡಾಳೆ, ಒಂದು ಮುಂದೆ ಕುಡಿಸ್ಕೊಂಡಾಳ ಅವನು.
ಹಾಂ ಹಾಂ, ನೋಡ ಎಷ್ಟು ಚಂದಲ್ಲ.
ಹಿಂಗೆಲ್ಲ ಮಾಡಿ ಅವ್ನ ಮಕ್ಕಳು ಸಮಾಧಾನ ಮಾಡ್ಕೊಂಡಾಳಾಕೆ.
ನೋಡ, ಭಾರಿ ಅದ ಕತೆ ಅಮ್ಮ. ಹ್ಞೂ, ಹಳೆ ಕತೆ ಆದರೂ. ಇದಕ್ಕೆ ಹೆಂಗೆ ಪೂಜಾ ಅಂದ್ರೆ ಏನು ಈಗ ಬರೀ ಇದಕ್ಕೆ ಗೆಜ್ಜೆ ವಸ್ತ್ರ?
ಇದಕ್ಕೇನಿಲ್ಲ, ನಾವು ನಾಗಪ್ಪನ ಮಣ್ಣಿನ ನಾಗಪ್ಪನ ಪೂಜೆ ಮಾಡ್ತಾರಲ್ಲ, ಆವಾಹನಾರ್ಥ ಅಂತ ಹೇಳಿ ಅದನ್ನು ಅಕ್ಷತ ಹಾಕಬೇಕು.
ಹ್ಞೂ ಹ್ಞೂ
ಆಮೇಲೆ ಹೂವಿನಿಂದ ನೀರು ಸಿಡಿಸಿ ಗೆಜ್ಜೆ ವಸ್ತ್ರ ಏರಿಸ್ಬೇಕು, ವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ.
ಹ್ಞೂ ಹ್ಞೂ
ಆಮೇಲೆ ಎಲ್ಲದಕ್ಕೂ ಅರಿಶಿನ ಕುಂಕುಮ, ಇದು ಮಕ್ಕಳಿಗೆ ತಾಯಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಇದು ಮಾಡಿ, ಅನ್ನದ ಗಡಿಗೆ ನಾವು ಮನೆಯೊಳಗೆ ನಮ್ಮ ಮನೆಯೊಳಗೆ ಶಾಶ್ವತವಾಗಿರಲಿ ಅಂತ ಹೇಳಿ ಈ ಗಡಿಗೆಗೆ ಈ ಗಡಿಗೆಗೆ ಅರಿಶಿನ ಕುಂಕುಮ ಹಚ್ಚಿ ನಾವು ಅದನ್ನೆಲ್ಲಾನು ನಾವು ಇದು ಮಾಡಿಟ್ಕೋಬೇಕು.
ಹ್ಞೂ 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 ಶಾವಿಗೆ ಏನಿದು?
ಶಾವ್ಗೆ ಒಟ್ಟು ಪಾಯಸ ಇದು ಅಂಥೇಳಿ ಮಣ್ಣೆ ನಾವು ಮಾಡಬೇಕಿದು ಅನ್ನದ್ದಿದು.
ಓಕೆ, ಇದು ಅನ್ನ ತೆಗೆದು
ಹ್ಞೂ ದೊಡ್ಡ ದೊಡ್ಡ ಬಟ್ಲ ಮಾಡ್ತಾರೆ, ನಾನು ಹಂಗೆ ಇದ್ರ ಸಾಲದಾಗೆ ನಾನು ಸಣ್ಣ ಪ್ರಮಾಣ ಮಾಡಿಕೊಂಡೆ.
ಇರಲಿ ಹೇಳಿ, ಇರಲಿ ಇರಲಿ ಇರಲಿ. ಓಹೋ, ಅಕ್ಕಿ ಅಕ್ಕಿ ಅಂದ್ರೆ ಮೊಸರು ಅನ್ನ ಪಾಯಸ ನೈವೇದ್ಯ ಇರ್ತದೆ ಈಕಿಗೆ.
ಮಾಡಿ ನೈವೇದ್ಯ ಮಾಡಿ ಆಕೆಗೆ.
ಶಿರಾ ಶೆಟ್ಟಿ ಮಾಡ್ಕೋತಿರ್ಬೇಕೊಂದು.
ಹ್ಞೂ ಇದನ್ನು ಅದ್ರ ಸಲುವಾಗಿ ಲಗ್ನ ಆದ ಕೂಡಲೇ ಹೆಣ್ಣು ಮಕ್ಕಳಿಗೆ ತವ್ರ ಮನೆಗೆ ಬಂದಿರ್ತಾರಲ್ಲ, ಅವರಿಗೆ ಮಧ್ಯ ವರ್ಷದಿಂದ ಚಾಲು ಮಾಡಿಸ್ತಾರೆ.
ಹ್ಞೂ ಓಹೋ.
ಐದು ಮನೆಗೆ ಹೋಗಿ ಎರಡು ಕರ್ಚಿಕಾಯಿ ಮೊಸರು ಅನ್ನ ಹೋಗಿ ಎಲ್ಲರ ಮನೆಗೆ ಉಪ್ಪಿನಕಾಯಿ ಇಟ್ಟು ಮಧ್ಯ ವರ್ಷ ಐದು ಮನೆ, ಹತ್ತು ವರ್ಷ, ಎರಡನೇ ವರ್ಷ ಹತ್ತು ಅಂತ ಹೀಗೆಲ್ಲ ನಮ್ಮ ನಮ್ಮ ಇದ್ರೊಳಗಿಂದ ನಿಯಮ ಮಾಡಿ ಅವನು ಅಂದರೆ ಬೆಳೆಸ್ಕೊತ ಹೋಗೋದು ಐದು ವರ್ಷ.
ಹ್ಞೂ ಕೊಟ್ಟು ಬೀರಿಸ್ಬೇಕು. ಅಚ್ಚಾ,
ಹಿಂಗೆ ಸೊಸೆಂದ್ರ ಕಡೆ ಬಿರ್ಸಿಸಿ ಇದನ್ನು ಹಬ್ಬ ಮಾಡ್ತಾರೆ.
ಮಕ್ಕಳು ಸಮೃದ್ಧಿ ಆಗ್ತಾರೆ, ಎಲ್ಲ ಚಲೋ.
ಮಕ್ಕಳು ಅನ್ನ ವಸ್ತ್ರ ಎಲ್ಲ ಸಮೃದ್ಧಿ ಕೊಡೋಕೆ ದೇವಿ.
ವಾ ವಾ ವಾ, ಕ್ಯಾ ಬಾತ್ ಹೈ, ಭಾರಿ ಆಯ್ತು ಬಿಡುವ. ನಾವು ಮಾಡ್ತಿದ್ವಿ ಖರೆ ಸಣ್ಣವರಿದ್ದಾಗ, ಆದ್ರೆ ಅವಾಗೆಲ್ಲ ತಿಳ್ಕೋ ಜ್ಞಾನ ಇದ್ದಿಲ್ಲ, ಈಗ ಹೇಳಿದ್ವಿ ಚಲೋ ಆಯ್ತು.